Hi everyone, welcome back to my channel. ಇವತ್ತೊಂದು ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ krosha kuchu ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಆರೆಳೆ ದಾರನ ತಗೊಂಡಿದ್ದೀನಿ. ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸೈನ್ ಸ್ಟಾರ್ಟಲ್ಲಿ ಒಂದು ಸತಿ ಲಾಕ್ ಮಾಡ್ಕೋತಾ ಇದ್ದೀನಿ, ಹಾಗೆ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶ. ನೀವು ಕೂಡ ಡಿಸೈನ್ನ ಹಾಕಬೇಕಾದ್ರೆ krosha kuchu ಮಾಡಬೇಕಾದ್ರೆ ಎರಡು ಸತಿ ಲಾಕ್ನ ಮಾಡ್ಕೊಳ್ಳಿ. ಅಲ್ಲಿಂದ ಸ್ವಲ್ಪ ದಾರನ ಮೇಲೆತ್ತಿ ಒಂದು ಸ್ಮಾಲ್ ಸೈಜ್ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿಕೊಂಡು ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಮತ್ತೆ ಸ್ವಲ್ಪ ದಾರನ ಮೇಲೆತ್ತಿ ಮತ್ತೊಂದು ಸ್ಮಾಲ್ ಸೈಜ್ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಇಲ್ಲಿ ನಾನು ತ್ರೀ ಚೈನ್ನ ಹಾಕ್ಕೊಂಡಿದ್ದೀನಿ, ಇಲ್ಲಿ ಕುಚ್ಚು ಬರುತ್ತೆ. ಸೊ ಇಲ್ಲಿ ಟೂ ಚೈನ್ ಕೂಡ ಹಾಕೋಬೋದು ನೀವು. ನಾನಿಲ್ಲಿ ತ್ರೀ ಚೈನ್ನ ಹಾಕ್ಕೊಂಡು ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್, ಬಟ್ಟೆ ಕೂಡ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ನ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ one two three three chain ಹಾಕಿ ಬಟ್ಟೆಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಬಟ್ಟೆನ ಎಳಿಬೇಡಿ ಲಾಕ್ ಮಾಡಬೇಕಾದ್ರೆ, ಹಾಗೆ ಜಾಸ್ತಿ ಟೈಟಾಗೂ ಲಾಕ್ನ ಮಾಡ್ಕೋಬೇಡಿ. ನೆಕ್ಸ್ಟ್ ಅಲ್ಲಿಂದ ನಾನು ಒಟ್ಟು ಒಂಬತ್ತು ಚೈನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನೈನ್ ಚೈನ್, ಒಂಬತ್ತು ಚೈನ್ಗಳನ್ನ ಹಾಕ್ಕೋತಾ ಇದ್ದೀನಿ. ಒಂಬತ್ತು ಚೈನ್ನ ಹಾಕಿ ಸ್ಟ್ರೈಟಾಗಿ ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೆ ಅಂತ. ಫಸ್ಟು ಸ್ಟ್ರೈಟಾಗಿ ನೋಡಿಕೊಂಡು ಒಂದು ಎರಡು ಅಥವಾ ಮೂರು ಪಾಯಿಂಟು ಒಳಗಡೆಗೆ ಇದನ್ನು ಲಾಕ್ನ ಮಾಡ್ಕೋಬೇಕು. ಯು ಶೇಪಲ್ಲಿ ಬರಬೇಕು. ಇದು ಸಿಂಪಲ್ ಸ್ಟೆಪ್ಪು, ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕ್ಕೋಬೋದು, ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು. ಅಲ್ಲಿಂದ ಒನ್ ಚೈನ್ ಹಾಕ್ಕೋತಾ ಇದ್ದೀನಿ. ಒನ್ ಚೈನ್ ಹಾಕಿ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೋತೀನಿ. ಒನ್ ಚೈನ್ ಹಾಕಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಆ ನೈನ್ ಚೈನ್ ಏನು ಹಾಕಿದ್ದೋ ಅದಕ್ಕೆ ಒಟ್ಟು ಹತ್ತು ಸಿಂಗಲ್ ಕ್ರೋಶಗಳನ್ನ ಹಾಕೊಂಡು ಹೋಗಬೇಕು. ಗ್ಯಾಪ್ ಒಳಗೆ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೊಳ್ಳೋದು. ಒಂಬತ್ತು ಚೈನಿಗೆ ಒಟ್ಟು ಹತ್ತು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋತಾ ಇದ್ದೀನಿ. ಹನ್ನೊಂದಾದರೂ ಮಾಡ್ಕೋಬೋದು. ನಾನಿಲ್ಲಿ ಹತ್ತು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋತಾ ಇದ್ದೀನಿ. ಕೌಂಟ್ ಮಾಡ್ಕೊಳ್ಳಿ ಯಾವ ಎಷ್ಟು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀರಿ ಅಂತ, ಯಾಕಂದರೆ ನೆಕ್ಸ್ಟ್ ನೀವು ಮತ್ತೆ ಫ್ರಂಟ್ ಸೈಡಿಗೆ ಸಿಕ್ ತಿರುಗಿಸಿ ಡಿಸೈನ್ನ ಮಾಡಬೇಕಲ್ವ, ಸೊ ಹಾಗಾಗಿ ಕೌಂಟ್ನ ಮಾಡ್ಕೊಳ್ಳಿ. ಇಲ್ಲಿ ನೈನ್ ಚೈನ್ ಗ್ಯಾಪ್ಗೆ ನಾನಿಲ್ಲಿ ಒಟ್ಟು ಹತ್ತು ಸಿಂಗಲ್ ಕ್ರೋಶಗಳನ್ನ ಹಾಕೋತಾ ಇದ್ದೀನಿ.
ಹತ್ತು ಸಿಂಗಲ್ ಕ್ರೋಶ ಆದಮೇಲೆ ನಾವು ನೆಕ್ಸ್ಟ್ ಇಲ್ಲಿ ತ್ರೀ ಚೈನ್ ಹಾಕಿರ್ತೀವಲ್ಲ ಫ್ರಂಟ್ ಸೈಡಲ್ಲಿ ತಿರುಗಿಸ್ಕೊಂಡು, ಸೊ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತೆ ಫ್ರಂಟ್ ಸೈಡ್ಗೆ ತಿರುಗಿಸಿ ಒನ್ ಟೂ ಟೂ ಚೈನ್ ಹಾಕಿ ಫಸ್ಟ್ ಹೋಲ್ ಗ್ಯಾಪ್ಗೆ ನಾವು ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿದರೆ ಇಲ್ಲಿ ಫ್ರಂಟ್ ಸೈಡಲ್ಲಿ ಅದು ನೀಟಾಗಿ ಕಾಣಿಸುತ್ತೆ ಹೋಲ್ ಗ್ಯಾಪ್ಗಳು. ಸೊ ಅಲ್ಲಿ ಹೋಗಿ ಫಸ್ಟ್ ಹೋಲ್ ಗ್ಯಾಪ್ಗೆ ಲಾಕ್ನ ಮಾಡ್ಕೋಬೇಕು. ಫಸ್ಟಿಗೆ ಮಾತ್ರ ಟೂ ಚೈನು, ಆಮೇಲೆ ನಾವು ಪೂರ್ತಿಯಾಗಿ ಆರ್ಜ್ ತ್ರೀ ಚೈನ್ ಹಾಕೋಬೇಕು. ಯಾಕಂದರೆ ಸ್ಟಾರ್ಟ್ ನಾವು ಬ್ಯಾಕ್ ಸೈಡಿಂದ ಟರ್ನ್ ಮಾಡಿರ್ತೀವಲ್ಲ, ಸೊ ಅದು ಟ್ವಿಸ್ಟೆಡ್ ಆಗಿರುತ್ತೆ. ಸೊ ಹೋಗಿ ಟೂ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಿ. ಆಮೇಲೆ ತ್ರೀ ಚೈನ್ ಹಾಕಿ ತ್ರೀ ಚೈನ್ ಹಾಕಿ ನೆಕ್ಸ್ಟ್ ಹೋಲ್ ಗ್ಯಾಪ್ಗೆ ಲಾಕ್ನ ಮಾಡ್ಕೋಬೇಕು. ನಾವು ಯಾವಾಗಲೂ ಕಂಬ ಅಥವಾ ಪಿಕಾಟ್ಗಳನ್ನೇ ಹಾಕ್ಕೊಂಡಿರ್ತೀವಿ. ಇಲ್ಲಿ ನಾವು ಚೈನ್ ಹಾಕಿ ಲಾಕ್ನ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ತುಂಬಾ ಈಸಿಯಾಗಿದೆ ಈ ಡಿಸೈನು, ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕೋಬೋದು. ತ್ರೀ ಚೈನ್ ಹಾಕೋಬೇಕು, ಹೋಲ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ನೀಟಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ ಇದು ಡಿಸೈನು. ನಾನಿಲ್ಲಿ ಆರು ಎಳೆ ತಗೊಂಡಿದ್ದೀನಿ, ನೀವು ಏಳು ಎಳೆ ಆದ್ರೂ ಈ ಡಿಸೈನ್ಗೆ ತಗೋಬೋದು, ಇನ್ನೂ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ತ್ರೀ ಚೈನ್ ಹಾಕ್ಕೋಬೇಕು, ಹೋಲ್ ಗ್ಯಾಪಲ್ಲಿ ಹೋಗಿ ಲಾಕ್ನ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ತ್ರೀ ಚೈನ್ ಹಾಕ್ಕೋಬೇಕು, ಹೋಲ್ ಗ್ಯಾಪ್ ಹೋಗಿ ತ್ರೀ ಲಾಕ್ನ ಮಾಡ್ಕೊಳ್ಳುವಂಥದ್ದು. ಸ್ಕ್ರೀನ್ ಮೇಲೆ ನನ್ನ ಫೋನ್ ನಂಬರ್ನ ಕೊಟ್ಟಿದ್ದೀನಿ, ವಾಟ್ಸಪ್ ನಂಬರ್ ಇದು. ನಿಮ್ಮ ಆರಿ ವರ್ಕ್ ಅಥವಾ ಕ್ರೋಶ ಕುಚ್ಚು ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು. ಸೆಪ್ಟೆಂಬರ್ ಫಿಫ್ಟೀನಿಂದ ಕ್ಲಾಸಸ್ಗಳು ಸ್ಟಾರ್ಟ್ ಆಗುತ್ತೆ. ಯಾರಿಗೆಲ್ಲ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ನಿಮ್ಗೆ ಯಾರಿಗಾದ್ರೂ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ ಅನ್ನೋರು ಗೊತ್ತಿದ್ದರೆ ಕೂಡ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲೇ ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಕಂಪ್ಲೀಟ್ ಡೀಟೇಲ್ನ ನಾನು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ತಿಳಿಸ್ತೀನಿ. ಇಲ್ಲಿ ನಾವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಇಲ್ಲಿ ನಾವು ಅಲ್ಲಿ ತ್ರೀ ಚೈನ್ಗೆ ಒಂದು ಲಾಕ್ ಮಾಡಿರ್ತೀವಿ, ಅಷ್ಟು ಇಲ್ಲಿ ಸ್ಪೇಸ್ ನಮಗೆ ಸಿಗುತ್ತೆ ಇಲ್ಲಿ ಲಾಕ್ ಮಾಡಿದಾಗ. ಸೊ ನಾವು ಇಲ್ಲಿ ನೆಕ್ಸ್ಟು ಎರಡು ಟೂ ಚೈನ್ ಹಾಕಿ ಲಾಕ್ನ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವಿಲ್ಲಿ ತ್ರೀ ಚೈನ್ ಹಾಕಿ ಸ್ಟಾರ್ಟಲ್ಲಿ ಆರ್ಚ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ತ್ರೀ ಚೈನ್ ಹಾಕಿರ್ತೀವಿ. ಸೊ ಅದು ಆರ್ಚ್ ಕಂಪ್ಲೀಟ್ ಆದಾಗ ಕೂಡ ಕವರ್ ಆಗುತ್ತೆ. ಸೊ ನೆಕ್ಸ್ಟ್ ಟೂ ಚೈನ್ ಹಾಕಿ ಲಾಕ್ನ ಮಾಡ್ಕೋಬೇಕಾಗುತ್ತೆ.
ಸೇಮ್ ಗ್ಯಾಪ್ ನಿಮಗೆ ಆರ್ಜಿಗೆ ಮತ್ತು ಕುಚ್ಚಿಗೆ ಎರಡೂ ಬದಿಯಲ್ಲೂ ಸೇಮ್ ಗ್ಯಾಪ್ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ದಾರನ ಮೇಲೆ ಮಾಡ್ಕೋಬೇಕು. ಬೀಡನ್ನ ಆ್ಯಡ್ ಮಾಡಿಕೊಂಡು bead lock, three chain, three chain ಹಾಕಿ ಮತ್ತೆ ಸ್ವಲ್ಪ ದಾರ ಮೇಲೆತ್ತಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡ್ ಲಾಕ್, ಬೀಡ್ ಲಾಕ್, ಬಟ್ಟೆ ಕೂಡ ಲಾಕ್ ಮಾಡ್ಕೋಬೇಕು. ಸ್ಟ್ರೈಟಾಗಿ ಲಾಕ್ ಮಾಡ್ಕೋಬೇಕು. ಬಟ್ಟೆನೂ ಎಳಿಬಾರ್ದು, ನೀವು ಕ್ರೋಶ ನೀಡಲ್ನ ಕೂಡ ಎಳೆದು ಸ್ಟಿಚ್ಚನ್ನ ಲಾಕ್ನ ಮಾಡ್ಕೋಬಾರ್ದು. ಅಲ್ಲಿಂದ ನೆಕ್ಸ್ಟು ತ್ರೀ ಚೈನ್ನ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡಿ ನೈನ್ ಚೈನ್ಗಳನ್ನ ಹಾಕೋಬೇಕು. ಒಂಬತ್ತು ಚೈನ್ಗಳನ್ನ ಹಾಕೋಬೇಕು. ಒಂಬತ್ತು ಚೈನ್ಗಳನ್ನ ಹಾಕೋಬೇಕು. ಒಂಬತ್ತು ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡ್ಕೊಳ್ಳಿ. ಮೊದಲು ಸ್ಟ್ರೈಟಾಗಿ ನೋಡಿಕೊಂಡು ಒಂದು ಎರಡು ಅಥವಾ ಮೂರು ಪಾಯಿಂಟು ಒಳಗಡೆಗೆ, ನೀವು ಸ್ಟಾರ್ಟಿಂಗ್ ಎಷ್ಟು ಪಾಯಿಂಟ್ ಆಗುವಷ್ಟು ಒಳಗಡೆಗೆ ಲಾಕ್ ಮಾಡಿರ್ತೀರೋ ಅಷ್ಟೇ ಪಾಯಿಂಟ್ಗೆ ಇಲ್ಲಿ ಕೂಡ ಲಾಕ್ ಮಾಡಬೇಕಾಗುತ್ತೆ. ಹೆಚ್ಚು ಕಡಿಮೆ ಮಾಡೋದಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ ಎಷ್ಟು ಪಾಯಿಂಟ್ ಒಳಗಡೆ ಮಾಡಿದ್ದೀರೋ ಸೇಮ್ ಪಾಯಿಂಟಿಗೆ ನೀವು ಸೆಕೆಂಡ್ ಆರ್ಜಿ ಅಥವಾ ಕಂಪ್ಲೀಟ್ ಸೀರೆನ ನೀವು ಲಾಕ್ ಮಾಡ್ತಾ ಹೋಗಬೇಕು. ಅಲ್ಲಿಂದ ಒಂದು ಚೈನ್ ಹಾಕಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ನೈನ್ ಚೈನ್ ಗ್ಯಾಪ್ ಏನಿದೆ ಅಲ್ಲಿ ಹೋಗಿ ಪ್ರತ್ ಹತ್ತು ಸಿಂಗಲ್ ಕ್ರೋಶಗಳನ್ನ ಹಾಕೋಬೇಕು. ನೈನ್ ಚೈನ್ ಗ್ಯಾಪ್ ಏನಿದೆ ಆ ನೈನ್ ಚೈನ್ ಏನು ಹಾಕಿದ್ದೀವಿ ಫ್ರಂಟ್ ಸೈಡ್ಗೆ ತಿರ್ಗ್ ಫ್ರಂಟ್ ಸೈಡಲ್ಲಿ, ಸೊ ಅದಕ್ಕೆ ಹತ್ತು ಸಿಂಗಲ್ ಕ್ರೋಶಗಳನ್ನ ಹಾಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಇಲ್ಲಿ ಬರೀ ಸಿಂಗಲ್ ಕ್ರೋಶಗಳೇ ಇರೋದು, ಸಿಂಗಲ್ ಕ್ರೋಶ ಆ್ಯಂಡ್ ಚೈನ್ ಅಷ್ಟೇ ಇರುವಂಥದ್ದು.
ಕಂಬಗಳಾಗಿರ್ಬೋದು ಅಥವಾ ಸಿಂಗಲ್ ಕ್ರೋಶಗಳಾಗಿರ್ಬೋದು, ಲೆಕ್ಕನ ಮಿಸ್ ಮಾಡ್ಕೋಬೇಡಿ, ಕೌಂಟನ್ನ ಮಿಸ್ ಮಾಡ್ಕೋಬೇಡಿ. ಯಾವಕ್ಕಂದರೆ ನೀವು ನೆಕ್ಸ್ಟ್ ಸ್ಟೆಪ್ ಮಾಡಬೇಕಾದ್ರೆ ಅದು ಮಿಸ್ ಆಗೋಗುತ್ತೆ. ಫುಲ್ಲು ಡಿಸೈನು ಒಂದು ಚಿಕ್ಕದು ಬರ್ತದೆ, ಇನ್ನೊಂದು ದೊಡ್ಡದು ಬರ್ತದೆ. ಹಾಗಾಗಿ ಕೌಂಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಸೊ ನೆಕ್ಸ್ಟ್ ಅಲ್ಲಿಂದ ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಂಡು ಟು ಚೈನ್ ಹಾಕಿ ಫಸ್ಟ್ ಹೋಲ್ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. ಒಂದೊಂದು ಸಲ ನಾವು ಮಾಡಬೇಕಾದ್ರೆ ಅದು ತ್ರ ದಾರ ಸಿ ಆರೇಳೆ ದಾರ ಏನಿರುತ್ತೆ ಒಂದೊಂದು ಮಿಸ್ ಆಗೋಗುತ್ತೆ. ಸೊ ಹಾಗೆ ಮುಂದುವರ್ಸ್ಕೊಂಡು ಹೋದರೆ ಥ್ರೆಡ್ ಟೈಟಾಗಿ ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಸೇರಿಸ್ಕೊಂಡೇ ಮುಂದುವರಿಸ್ಕೊಂಡು ಹೋಗಬೇಕು, ಡಿಸೈನ್ನ ಕಂಪ್ಲೀಟ್ ಮಾಡಬೇಕು. ತ್ರೀ ಚೈನ್ ಹಾಕಬೇಕು, ಹೋಲ್ ಗ್ಯಾಪ್ಗೆ ಲಾಕ್ ಮಾಡುವಂಥದ್ದು. ತ್ರೀ ಚೈನ್ ಹೋಲ್ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. ಸೊ ಇದನ್ನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕಂಪ್ಲೀಟ್ ಮಾಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ ಟೂ ಚೈನ್ ಹಾಕಿ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಸ್ವಲ್ಪ ದಾರ ಮೇಲೆತ್ತಿ ಒಂದು ಬೀಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ಮಾಲ್ ಸೈಜ್ ಬೀಡ್ ಆ್ಯಡ್ ಮಾಡಿಕೊಂಡು bead lock one two three three chain ಹಾಕಿ ಮತ್ತೆ ಸ್ವಲ್ಪ ದಾರನ ಮೇಲೆತ್ತಿ ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್, ಬಟ್ಟೆ ಕೂಡ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ನ ಮಾಡ್ಕೋಬೇಕು. ಇದೇ ರೀತಿ ಮತ್ತೆ ಒಂದು ಆರ್ಚನ್ನ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ರೀತಿ ಆರ್ಚ್ಗಳು ಆರ್ಚ್ಗಳ ಗ್ಯಾಪನ್ನ ನೀವು ಸರಿಯಾಗಿ ಮೇಂಟೈನ್ ಮಾಡ್ಕೋಬೇಕು. ಪ್ರತಿಯೊಂದು ಆರ್ಚಲ್ಲೂ ಚಿಕ್ಕ ದೊಡ್ಡದಾಗಿರಬಾರ್ದು. ಸೊ ಸಿಂಪಲ್ ಆಗಿದೆ ಡಿಸೈನ್ಸು. ಇಲ್ಲಿ ನಾನು ತ್ರೀ ಚೈನ್ ಗ್ಯಾಪಲ್ಲಿ ಒಟ್ಟು ನೂರೈವತ್ತೇಳು ದಾರದಿಂದ ಕುಚ್ಚನ್ನು ಕಟ್ಟಿದ್ದೀನಿ. ಡಬಲ್ ಮಾಡಬೇಕಾದ್ರೆ ತ್ರೀ ಹಂಡ್ರೆಡ್ ಸ್ಟ್ಯಾಂಡ್ಸ್ ಆಗ್ತದೆ. ಬೀಡ್ ಅಕ್ಕಪಕ್ಕ ಕುಚ್ಚಿನ ಅಕ್ಕಪಕ್ಕ ಇಲ್ಲಿ ಬೀಡ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಸಿಂಪಲ್ ಆಗಿದೆ, ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕೋಬೋದು. ಇದಕ್ಕೆ ಚಾರ್ಜಸ್ ಬಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ತನಕ ಚಾರ್ಜ್ ಮಾಡ್ಕೋಬೋದು. ಪ್ಲೇಸಸ್ಗಳು ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.